ನಮಸ್ಕಾರ ವೀಕ್ಷಕರೇ, News four kannadaಕ್ಕೆ ಸ್ವಾಗತ. ನಾನು ಸತೀಶ್ ಹೊಸಹಳ್ಳಿ. ಕಾಂಗ್ರೆಸ್ ಅವರು ಎರಡ್ ಸಾವಿರದ ಇಪ್ಪತ್ತ್ ಮೂರರ ಚುನಾವಣೆ ಆರಂಭದಲ್ಲೇ, ಆರಂಭದಿಂದ ಇಲ್ಲಿವರೆಗೆ ಆ ಮುಖ್ಯಮಂತ್ರಿ ಗಾದೆಗೆ ಆಗಾಗ ಕಿತ್ತಾಟ ಆರಂಭ ಆಗ್ತಾನೆ ಇರ್ತದೆ. ಆಗಾಗ ಹೇಳಿಕೆಗಳು, ಪ್ರತಿ ಹೇಳಿಕೆಗಳು, ನಾನು ಐದು ವರ್ಷ ಸಿಎಂ, ನಾನೇ ಸಿಎಂ ಆಗ್ತೇನೆ, ನಾನು ಸಿಎಂ ಅಭ್ಯರ್ಥಿ, ಈ ಎಲ್ಲ ಮಾತುಗಳನ್ನ ನಾವು ಎರಡ್ ಸಾವಿರದ ಇಪ್ಪತ್ತ್ ಮೂರರ ಚುನಾವಣೆ ಆರಂಭದಿಂದ ಕೇಳ್ಕೊಂಡ್ ಬರ್ತಾನೆ ಇದ್ದೀವಿ. ಒಂದ್ ಕಡೆ ಡಿ ಕೆ ಶಿವಕುಮಾರ್ ನಾನು ಮುಖ್ಯಮಂತ್ರಿ ಆಗ್ತೇನೆ ಅಂತಿದ್ರೆ, ಮತ್ತೊಂದ್ ಕಡೆ ಆ, ಸಿದ್ದರಾಮಯ್ಯ ಅಂಡ್ ಫಾಲೋವರ್ಸ್ ನಿಲ್ಲ, ಸಿದ್ದರಾಮಯ್ಯನವರೇ ಮುಖ್ಯಮಂತ್ರಿ, ಈ ತರ ಹೇಳಿಕೆಗಳ ಮೂಲಕ ಆ, ಒಂದ್ ರೀತಿ ಕಿತ್ತಾಟವನ್ನೇ ಮಾಡ್ಕೊಂಡು ಕಾಂಗ್ರೆಸ್ನವರು ಅಧಿಕಾರಕ್ಕೆ ಬಂದ್ರು. ಈಗ ನೋಡಿದ್ರೆ ಮತ್ತೆ ಅದೇ ಚರ್ಚೆಗಳು ಆರಂಭ ಆಗಿದ್ದಾವೆ. ಇದೆಲ್ಲದರ ನಡುವೆ ಇದೆಲ್ಲದರ ನಡುವೆ ಒಂದ್ ಕಡೆ ಡಿ ಕೆ ಶಿವಕುಮಾರ್ ಅವರು ನನ್ನ ಮನೆಯ ಬಾಗಿಲಿಗೆ ಬಂದಿದೆ ಮುಖ್ಯಮಂತ್ರಿ ಮುಖ್ಯಮಂತ್ರಿ ಕುರ್ಚಿ, ನನ್ನ ಮನೆಯ ಬಾಗಿಲಿಗೆ ಬಂದು ನಿಂತಿದೆ, ನೀವು ಇದೊಂದ್ಸರಿ ಮನ್ಸು ಮಾಡಿ, ನೀವು ಮನ್ಸು ಮಾಡಿ ಮತವನ್ನ ಕೊಟ್ಟು ನಮ್ಮ ಸಮುದಾಯದ ನನ್ನನ್ನ ಮುಖ್ಯಮಂತ್ರಿಗಾದ ಏರ್ಸಿ ಅನ್ನುವ ಮಾತುಗಳನ್ನ ಹೇಳ್ತಾ ಚುನಾವಣಾ ಪ್ರಚಾರವನ್ನ ಮಾಡ್ತಿದ್ದಾರೆ. ಜೊತೆಗೆ ಡೆಲ್ಲಿಯ ಬಿಗ್ ಸೀಕ್ರೆಟ್ ಒಂದನ್ನ ಸಿಡಿಸಿದ್ದಾರೆ ಸಿದ್ದರಾಮಯ್ಯನ ವಿರುದ್ಧ, ಬಿಗ್ ಸೀಕ್ರೆಟ್ ಹೇಳಿದ್ದಾರೆ ಆ ಡಿ ಕೆ ಶಿವಕುಮಾರ್ ಅವರು. ಜೊತೆಗೆ ಮತ್ತಿನ್ನೊಂದೇನು ಅಂದ್ರೆ, ಅದೆಲ್ಲದರ ಜೊತೆಗೆ ಸ್ವತಃ ಸಿದ್ದರಾಮಯ್ಯನವರೇ ರಾಜೀನಾಮೆಯನ್ನ ನೀಡಲಿಕ್ಕೆ ಮುಂದಾಗಿದ್ದಾರಾ? ಈ ಎಲ್ಲ ವಿಚಾರವನ್ನ ನಾನು ನಿಮ್ಮ ಮುಂದಿಟ್ಟು ಹೋಗ್ತೇನೆ. ಅದಕ್ಕೂ ಮೊದಲು ನೀವು ನಮ್ಮ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಈಗಲೇ ಮಾಡಿ ಮಾಡ್ಕೊಳ್ಳಿ. ಪಕ್ಕದಲ್ಲಿ ತಗೊಂಡ ಬೆಲೆ ಬೆಲ್ ಬಟನ್ ಕ್ಲಿಕ್ ಮಾಡಿದ್ರೆ ಎಲ್ಲ ಅಪ್ಡೇಟ್ಸ್ ನಿಮ್ಮನ್ನು ತಲುಪುತ್ತೆ. ಎಸ್ ವೀಕ್ಷಕರೇ, ಏನಂದ್ರೆ ಆ, ಎರಡ್ ಸಾವಿರದ ಇಪ್ಪತ್ತ್ ಮೂರರ ಚುನಾವಣೆ ಆರಂಭ ಆದಾಗ ಇಬ್ರು ಮಹಾನ್ ನಾಯಕರು, ಒಬ್ರು ಡಿ ಕೆ ಶಿವಕುಮಾರ್ ಒಂದ್ ಕಡೆ, ಸಿದ್ದರಾಮಯ್ಯ ಒಂದ್ ಕಡೆ, ಇಬ್ರು ಕೂಡ ಮುಖ್ಯಮಂತ್ರಿ ಅಭ್ಯರ್ಥಿ. ಕೆಪಿಸಿಸಿ ಅಧ್ಯಕ್ಷರಾದವರು ಸಾಂಪ್ರದಾಯಿಕವಾಗಿ ಕಾಂಗ್ರೆಸ್ ನಲ್ಲಿ ಮುಖ್ಯಮಂತ್ರಿ ಆಗುವುದು ಸಹಜ ಅಂತ ಡಿ ಕೆ ಶಿವಕುಮಾರ್ ಹೇಳ್ತಿದ್ರೆ, ಇಲ್ಲ ರೀ, ಕೆಪಿಸಿಸಿ ಅಧ್ಯಕ್ಷ ಆದವ್ರು ಎಲ್ಲರೂ ಮುಖ್ಯಮಂತ್ರಿ ಆಗಿದ್ದಾರಾ? ಜನಾರ್ದನ್ ಪೂಜಾರಿ ಅವರು ಅಧ್ಯಕ್ಷ ಆಗಿದ್ರು, ಅವರು ಮುಖ್ಯಮಂತ್ರಿ ಆಗ್ಲಿಕ್ಕೆ ಆಯ್ತಾ? ಹೀಗೆ ಅವ್ರದ್ದೇ ಆದಂತ ಧಾಟಿಯಲ್ಲಿ ಸಿದ್ದರಾಮಯ್ಯ ಉತ್ತರವನ್ನ ಕೊಡ್ತಾ ಬಂದಿದ್ರು. ಆ ಕೊನೆ ಆದ್ರೂ ಕೊನೆಗೂ ಕೂಡ ರಾಜ್ಯದಲ್ಲಿ ಕಾಂಗ್ರೆಸ್ ಸರ್ಕಾರ ಅಧಿಕಾರಕ್ಕೆ ಬಂತು. ಎಲ್ಲರ ಅನಿಸಿಕೆಯಂತೆ ಸಿದ್ದರಾಮಯ್ಯ ಮುಖ್ಯಮಂತ್ರಿ ಆದ್ರು. ಇದೆಲ್ಲರ ಜೊತೆಗೆ ಯಾರಿಗೆ ಹೆಚ್ಚು ಶಾಸಕರ ಬೆಂಬಲ ಇರ್ತೋ ಮುಖ್ಯಮಂತ್ರಿ ಆಗ್ತಾರೆ ಬಿಡ್ರಿ, ಅದ್ರೇನು ಶಿವಕುಮಾರ್ ಇದ್ರೆ ಶಿವಕುಮಾರ್ ಆಗ್ಲಿ, ನನಗಿದ್ರೆ ನಾನು ಆಗ್ತೀನಿ ಅಂತ ಹೇಳುವ ಮುಖಾಂತರ ನನಗೆ ಹೆಚ್ಚು ಶಾಸಕರ ಬೆಂಬಲವನ್ನ ಕೊಡ್ತಾರೆ, ನಾನು ಮುಖ್ಯಮಂತ್ರಿ ಆಗ್ತೀನಿ ಅಂತ ಇಂಡೈರೆಕ್ಟ್ ಆಗಿ ಹೇಳ್ತಾ ಬಂದ್ರು. ಅಧಿಕಾರನೂ ಬಂತು. ಕೇಂದ್ರದಲ್ಲಿ ಕೂತ್ಕೊಂಡು ಎರಡು ಮೂರು ದಿವಸ ಎಳೆದಾಡಿ ಜಟಾಪಟಿಯನ್ನ ನಡೆಸಿ ಅಂತಿಮವಾಗಿ ಸಿದ್ದರಾಮಯ್ಯನವರು ಮುಖ್ಯಮಂತ್ರಿ ಆದ್ರು. ಆದ್ರೆ ಆಗ ಎರಡೂವರೆ ವರ್ಷಕ್ಕೆ ಸಿದ್ದರಾಮಯ್ಯ ಮುಖ್ಯಮಂತ್ರಿ, ಎರಡೂವರೆ ವರ್ಷಕ್ಕೆ ಡಿ ಕೆ ಶಿವಕುಮಾರ್ ಮುಖ್ಯ ಮುಖ್ಯಮಂತ್ರಿ. ಮೊದಲು ಸಿದ್ದರಾಮಯ್ಯನವರು ಮೊದಲ ಅವಧಿಗೆ ಎರಡೂವರೆ ವರ್ಷ ಮುಖ್ಯಮಂತ್ರಿ ಆದ್ರೆ ಉಳಿದಂತ ಎರಡೂವರೆ ವರ್ಷ ಅವಧಿಗೆ ಡಿ ಕೆ ಶಿವಕುಮಾರ್ ಮುಖ್ಯಮಂತ್ರಿ ಆಗ್ತಾರೆ ಅನ್ನೋ ವಿಚಾರವನ್ನ ಅರಿಬಿಟ್ಟು ನಂತರ ಸಿದ್ದರಾಮಯ್ಯನವರು ಮುಖ್ಯಮಂತ್ರಿ ಆದ್ರು. ಮುಖ್ಯಮಂತ್ರಿ ಆದ ನಂತರ ಯಾರು ನಿಮಗೆ ಹೇಳಿದ್ರ, ನೀವಿದ್ರ ಚರ್ಚೆ ಆದಾಗ ನೀವಿದ್ರ ನಿಮಗೆ ನಾವೇನಾದ್ರು ಹೇಳಿದ್ದೀವಾ ಎರಡೂವರೆ ವರ್ಷ ಮುಖ್ಯಮಂತ್ರಿ ಆಗ್ತೀವಿ ಅಂತವಾ, ನಿಮಗೆ ಗೊತ್ತು ಅನ್ನೋ ಮಾತುಗಳನ್ನು ಹೇಳುವ ಮುಖಾಂತರ ಇಲ್ಲ ನಾನೇ ಐದು ವರ್ಷ ಮುಖ್ಯಮಂತ್ರಿ ಅನ್ನುವ ಚಾಲೆಂಜ್ ಅನ್ನ ಇಡ್ಲಿಕ್ಕೆ ಸ್ಟಾರ್ಟ್ ಮಾಡಿದ್ರು. ಅದೆಲ್ಲದರ ಜೊತೆಗೆ ಅವರ ಫಾಲೋವರ್ಗಳು ಇದ್ದಿದ್ದಾಗೆ ಇಲ್ಲ ಸಿದ್ದರಾಮಯ್ಯನ ಪೂರ್ಣಾವಧಿ ಮುಖ್ಯಮಂತ್ರಿ, ಸಿದ್ದರಾಮಯ್ಯನವರೇ ಐದು ವರ್ಷ ಮುಖ್ಯಮಂತ್ರಿ ಆಗಿರ್ತಾರೆ ಅಂತ ಹೇಳಿ ಸಹ ಆರಂಭಿಸಿದ್ರು. ಇಷ್ಟೆಲ್ಲದರ ಜೊತೆಗೆ ಸಿದ್ದರಾಮಯ್ಯನವರ ಮಗ ಸ್ವತಃ ರಾ ಯತೀಂದ್ರ ಸಿದ್ದರಾಮಯ್ಯನವರು ಕೂಡ ನೀವು ಈ ಬಾರಿ ಹೆಚ್ಚು ಸ್ಥಾನಗಳನ್ನ ಗೆಲ್ಲಿಸ್ಕೊಟ್ರೆ ನಮ್ಮಪ್ಪ ಐದು ವರ್ಷ ಮುಖ್ಯಮಂತ್ರಿ ಆಗಿರ್ತಾರೆ, ಸಿದ್ದರಾಮಯ್ಯ ಐದು ವರ್ಷ ಮುಖ್ಯಮಂತ್ರಿ ಆಗಿರ್ಬೇಕು ಅಂದ್ರೆ ನಾವು ಹೆಚ್ಚು ಸ್ಥಾನಗಳನ್ನ ಗೆಲ್ಬೇಕು ಅನ್ನೋ ಮಾತುಗಳನ್ನ ಹೇಳುವ ಮುಖಾಂತರ ಡಿ ಕೆ ಶಿವಕುಮಾರ್ಗೆ ಮುಖ್ಯಮಂತ್ರಿ ಅವಕಾಶ ಇಲ್ಲ ಅನ್ನೋದನ್ನ ಇಂಡೈರೆಕ್ಟ್ಲಿ ಹೇಳ್ತಾ ಬಂದ್ರು. ಆದ್ರೆ ಈಗ ಎಂ ಪಿ ಚುನಾವಣೆ ಎರಡ್ ಸಾವಿರದ ಇಪ್ಪತ್ನಾಲ್ಕರ ಲೋಕಸಭಾ ಚುನಾವಣೆ ಬಂದಿದೆ. ಈಗ ಮತ್ತದೇ ಹಳೆ ಕಥೆಯನ್ನ ನುಡಿಸ್ತಾ ಇದ್ದಾರೆ. ಒಂದ್ ಕಡೆ ಡಿ ಕೆ ಶಿವಕುಮಾರ್ ಹೇಳ್ತಾರೆ, ನೋಡಿ ನೀವು ನನಗೆ ಪೆನ್ ಕೊಟ್ಟಿದ್ದೀರಾ, ಈ ಪೆನ್ ಇನ್ನೇ ಸಂಪೂರ್ಣವಾಗಿ ನನ್ನ ಕೈಗೆ ಬಂದ್ಬಿಡುತ್ತೆ, ಈಗ ಆಲ್ರೆಡಿ ಅಧಿಕಾರ ನನ್ನ ಮನೆ ಬಾಗಿಲಿಗೆ ಬಂದು ನಿಂತಿದೆ, ಈಗ ನಾವು ಬಾಗಿಲು ಹಾಕಿದ್ರೆ ಕಷ್ಟ, ಈಗ ನಾವು ಬಾಗಿಲು ತೆಗೆದು ಅದನ್ನ welcome ಮಾಡ್ಬೇಕು, welcome ಮಾಡ್ಬೇಕು ಅಂದ್ರೆ ನೀವು ನನ್ನನ್ನ ಬೆಂಬಲಿಸ್ಬೇಕು. ಬೆಂಗಳೂರು ಗ್ರಾಮಾಂತರದಲ್ಲಿ, ಮಂಡ್ಯದಲ್ಲಿ, ಮೈಸೂರಲ್ಲಿ, ಹಾಸನದಲ್ಲಿ ಈ ನಾಲ್ಕು ಕಡೆ ನಾವು ಗೆದ್ರೆ ನಮ್ಮ ಒಕ್ಕಲಿಗ ಸ್ಟ್ರೆಂತ್ ನನಗಿದೆ ಅಂತ ಆಗುತ್ತೆ, ಒಕ್ಕಲಿಗರ ಬೆಂಬಲ ನನಗಿದೆ ಅಂತ ಗೊತ್ತಾಗುತ್ತೆ. ಹಾಗಾಗಿ ನೂರಕ್ಕೆ ನೂರು ನಾನು ಮುಖ್ಯಮಂತ್ರಿ ಆಗ್ತೇನೆ. ಎರಡೂವರೆ ವರ್ಷಗಳ ಕಾಲ ಏನು ಅವಧಿ ಇದೆ, ಅವಧಿಗೆ ನಾನೇ ಮುಖ್ಯಮಂತ್ರಿಯಾಗಿ ಮುಂದುವರಿತೇನೆ, ಸಿದ್ದರಾಮಯ್ಯನವರು ರಾಜೀನಾಮೆಯನ್ನು ನೀಡ್ತಾರೆ ಅನ್ನೋ ಮಾತುಗಳನ್ನ ತನ್ನ ಒಕ್ಕಲಿಗರ ಸಭೆಯಲ್ಲಿ, ಮಂಡ್ಯದ ಪ್ರಚಾರ ಸಭೆಯಲ್ಲಿ ಡಿ ಕೆ ಶಿವಕುಮಾರ್ ಹೇಳ್ತಾ ಇದ್ದಾರೆ. ಡಿ ಕೆ ಶಿವಕುಮಾರ್ ಈಗ ಹೇಳ್ತಾ ಇದ್ರೆ ಮತ್ತೊಂದ್ ಕಡೆ ಸಿದ್ದರಾಮಯ್ಯ ಖಾಸಗಿ ಪತ್ರಿಕೆಯೊಂದಕ್ಕೆ ಸಂದರ್ಶನವನ್ನ ಕೊಡ್ಬೇಕಾದ್ರೆ ಹೇಳ್ತಾರೆ, ಹೌದು ಡಿ ಕೆ ಶಿವಕುಮಾರ್ ಅದು ಅಥವಾ ಹೈಕಮಾಂಡ್ ಒಂದ್ ವೇಳೆ ನಿಮ್ಗೆ ರಾಜೀನಾಮೆಯನ್ನ ಕೊಡಿ ಅಂದ್ರೆ ನಾನು ರಾಜೀನಾಮೆಯನ್ನ ಕೊಡ್ಲಿಕ್ಕೆ ಸಿದ್ಧ ಇದ್ದೇನೆ, ಇವತ್ತು ನೀವು ರಾಜೀನಾಮೆಯನ್ನು ಕೊಡಿ ಅಂದ್ರೆ ನಾನು ರಾಜೀನಾಮೆಯನ್ನ ಕೊಡ್ತೇನೆ, ನನ್ಗೆ ಯಾವುದೇ ಬೇಸರ ಇಲ್ಲ, ಹೈಕಮಾಂಡ್ ಹೇಳಿದ್ರೆ ನಾನು ರಾಜೀನಾಮೆಯನ್ನ ಕೊಡ್ತೇನೆ ಅಂತ ಹೇಳುವ ಮುಖಾಂತರ ಡಿ ಕೆ ಶಿವಕುಮಾರ್ ಮುಂದಿನ ಮುಖ್ಯಮಂತ್ರಿ ಅನ್ನೋ ಒಂದು ಕ್ಲೂನ ಕೊಟ್ರ. ಎಸ್, ಹೌದು ಅಂತ ಹೇಳ್ತಾ ಇದೆ ವೀಕ್ಷಕರ ಈ ವರದಿ. ಈಗ ಮುಂದಿನ ಅವಧಿಗೆ ಒಕ್ಕಲಿಗ ಸಮುದಾಯದ ಡಿ ಕೆ ಶಿವಕುಮಾರ್ ಅವ್ರನ್ನ ಮುಖ್ಯಮಂತ್ರಿಯಾಗಿ ಮುಂದುವರಿಸಲಿಕ್ಕೆ ಸಿದ್ದರಾಮಯ್ಯ ಕೂಡ ಒಪ್ಪಿದ್ದಾರೆ. ಸಿದ್ದರಾಮಯ್ಯ ಒಪ್ಪಿಗೆಯನ್ನ ಕೊಟ್ಟು ಕೇಂದ್ರದಲ್ಲಿ ಕೇಂದ್ರ ನಾಯಕರ ಜೊತೆ ಮಾತನಾಡಿ, ನಾ ನೀವು ಹೈಕಮಾಂಡ್ ಆಗಿದ್ದು ಹೈಕಮಾಂಡ್ ನೀವು ಹೇಳಿದ್ರೆ, ನೀವು ನನಗೆ ಸೂಚನೆ ಕೊಟ್ಟು ರಾಜೀನಾಮೆಯನ್ನ ಕೊಡಿ ಅಂದ್ರೆ ಯಾವ ಕ್ಷಣದಲ್ಲಿ ಬೇಕಾದ್ರೆ ನಾನು ರಾಜೀನಾಮೆಯನ್ನ ಕೊಡ್ತೇನೆ, ಡಿ ಕೆ ಶಿವಕುಮಾರ್ ಅವರೇ ಮುಖ್ಯಮಂತ್ರಿ ಆಗ್ಲಿ, ಸತೀಶ್ ಜಾರಕಿಹೊಳಿ ಅವರು ಉಪಮುಖ್ಯಮಂತ್ರಿಯನ್ನಾಗಿ ಮಾಡಿ, ಅದಕ್ಕೆ ನನ್ನ ಬೆಂಬಲ ಇದೆ ಅನ್ನೋ ಮಾತನ್ನ ಸ್ವತಃ ಸಿದ್ದರಾಮಯ್ಯನವರೇ ಹೇಳ್ತಾ ಅವರೇ ಹೇಳ್ತಿದ್ದಾರೆ ಅಂತ ಹೇಳಲಾಗ್ತಾ ಇದೆ ವೀಕ್ಷಕರೇ. ಈ ಬಾರಿ ಚುನಾವಣೆಯಲ್ಲಿ ಯಾ ಕಾಂಗ್ರೆಸ್ ಎಷ್ಟೇ ಸ್ಥಾನವನ್ನ ಗೆದ್ರು ಕೂಡ ಡಿ ಕೆ ಶಿವಕುಮಾರ್ ಆದಷ್ಟು ಬೇಗ ಮುಖ್ಯಮಂತ್ರಿ ಆಗ್ತಾರೆ. ಸೊ ಡಿ ಕೆ ಶಿವಕುಮಾರ್ ಮುಖ್ಯಮಂತ್ರಿ ಆಗ್ಬೇಕು ಅಂದ್ರೆ ಸಾಮಾನ್ಯವಾಗಿ ಒಕ್ಕಲಿಗ ಸಮುದಾಯದ ಬೆಂಬಲ ಬೇಕು. ಈ ಒಕ್ಕಲಿಗ ಸಮುದಾಯದ ಬೆಂಬಲವನ್ನ ಸಿಗದೆ ಆಗ ಮಾಡ್ಬೇಕು ಅನ್ನೋ ಕಾರಣಕ್ಕೆ, ಡಿ ಕೆ ಶಿವಕುಮಾರ್ ಮುಖ್ಯಮಂತ್ರಿ ಆಗಬಾರ್ದು ಅನ್ನೋ ಕಾರಣಕ್ಕೆ, ಎಲ್ಲಿ ಡಿ ಕೆ ಶಿವಕುಮಾರ್ ಮುಖ್ಯಮಂತ್ರಿ ಆಯ್ತು ಅನ್ನೋ ಕಾರಣಕ್ಕೆ ಕುಮಾರಸ್ವಾಮಿ ಅವರು ಮಂಡ್ಯ, ರಾಮನಗರ ಈ ಎರಡು ಜಿಲ್ಲೆಗಳಲ್ಲಿ ಇವರು ಸೋಲಿಸ್ಬೇಕು. ಈ ಎರಡು ಭಾಗದಲ್ಲಿ ಸೋತ್ರೆ ಒಕ್ಕಲಿಗ ಸಮುದಾಯದ ಬೆಂಬಲ ಇಲ್ಲದಿರ್ತಕ್ಕಂಥ ಡಿ ಕೆ ಶಿವಕುಮಾರ್ ಸಮುದಾಯದ ಬೆಂಬಲವನ್ನೇ ಪಡೆಯಲಿಕ್ಕಾಗಿಲ್ಲ, ಸ್ವಂತ ತಮ್ಮನನ್ನ ಗೆಲ್ಲಿಸ್ಕೊಳ್ಳಿಕ್ಕಾಗಿಲ್ಲ, ಸ್ವತಃ ಒಕ್ಕಲಿಗ ಸಮುದಾಯ ಪ್ರಭಾವ ಪ್ರಭಾವಿಯ ಒಕ್ಕಲಿಗ ಸಮುದಾಯದ ಮತಗಳಿರ್ತಕ್ಕಂಥ ಮಂಡ್ಯವನ್ನ ಇವ್ರ ಕೈಲಿ ಗೆಲ್ಲಿಕ್ಕಾಗ್ಲಿಲ್ಲ ಅನ್ನುವ ಕಾರಣಕ್ಕೆ ಡಿ ಕೆ ಶಿವಕುಮಾರ್ಗೆ ಮುಖ್ಯಮಂತ್ರಿ ಹುದ್ದೆಯನ್ನ ಕೊಡಲ್ಲ ಅನ್ನುವ ಕಾರಣಕ್ಕೆ ಮ- ಕುಮಾರಸ್ವಾಮಿ ಅವರು ಮಂಡ್ಯ ಮತ್ತೆ ಆ ಬೆಂಗಳೂರು ಗ್ರಾಮಾಂತರ ಕ್ಷೇತ್ರದಲ್ಲಿ ಚೆಕ್ ಮೇಟ್ ಇಟ್ಟಿದ್ದಾರೆ ವೀಕ್ಷಕರೇ. ಒಟ್ಟಾರೆಯಾಗಿ ಒಕ್ಕಲಿಗ ಸಮುದಾಯದ ಡಿ ಕೆ ಶಿವಕುಮಾರ್ ಅವರು ಮುಖ್ಯಮಂತ್ರಿ ಆಗ್ಬೇಕು ಅಂದ್ರೆ ಈ ಬಾರಿ ಚುನಾವಣೆಯಲ್ಲಿ ಒಕ್ಕಲಿಗ ಸಮುದಾಯದ ಮತಗಳು ಕಾಂಗ್ರೆಸ್ಗೆ ಬ- ಕಾಂಗ್ರೆಸ್ ಬೀಳ್ತಕ್ಕಂಥದ್ದು ಅನಿವಾರ್ಯ ಅನ್ನೋ ಒಂದು ಅನಿವಾರ್ಯತೆಯನ್ನು ಸೃಷ್ಟಿ ಮಾಡಿದ್ದಾರೆ. ಸೊ ಈ ಚುನಾವಣೆ ಏನಾಗುತ್ತೆ? ಚುನಾವಣೆ ನಂತರ ಆ, ಗ್ರಾಮಾಂತರ ಗೆಲ್ತಾರ? ಗ್ರಾಮಾಂತರವನ್ನ ಗೆದ್ದು, ಮಂಡ್ಯ ಗೆದ್ದು, ಹಾಸನ ಗೆದ್ದು, ತುಮಕೂರು ಈ ಭಾಗದಲ್ಲಿ ಎಲ್ಲೆಲ್ಲಿ ಒಕ್ಕಲಿಗ ಮತಗಳಿದ್ದಾವೋ ಅಲ್ಲೆಲ್ಲ ಹೆಚ್ಚು ಮತಗಳನ್ನ ಪಡೆದು ಗೆಲುವನ್ನ ಕಂಡ್ರೆ ಮಾತ್ರ ಡಿ ಕೆ ಶಿವಕುಮಾರ್ ಮುಖ್ಯಮಂತ್ರಿ ಆಗ್ತಾರ. ಒಂದ್ ವೇಳೆ ಗೆಲ್ಲಿಲ್ಲ ಅಂದ್ರೆ ಸಿದ್ದರಾಮಯ್ಯನ ರಾಜೀನಾಮೆಯನ್ನ ಹೈಕಮಾಂಡ್ ತಡೆ ಹಿಡಿಯುತ್ತಾ? ಏಕೆಂದ್ರೆ ಒಕ್ಕಲಿಗ ಸಮುದಾಯ ಜೊತೆಲಿಲ್ಲ ಅಂದ್ರೆ ಅಹಿಂದ ಮತಗಳು ಬೈಫರ್ಕೇಟ್ ಆಗ್ತವೆ ಅನ್ನೋ ಕಾರಣಕ್ಕೆ, ಕೊನೆ ಪಕ್ಷ ನಮ್ಮ ಪಕ್ಷದೊಳಗಡೆ ಆ ಅಹಿಂದ ಮತಗಳು ಉಳಿಲಿ ಅನ್ನುವ ಕಾರಣಕ್ಕೆ ಸಿದ್ದರಾಮಯ್ಯನನ್ನ ಮುಖ್ಯಮಂತ್ರಿಯಾಗಿ ಮುಂದುವರಿಸುತ್ತಾ, ಅನಿವಾರ್ಯವಾಗಿ ಅನಿವಾರ್ಯವಾಗಿ ಸಿದ್ದರಾಮಯ್ಯ ಅವ್ರನ್ನ ಮುಂದುವರಿಸುತ್ತಾ? ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನ ಕಮೆಂಟ್ ತಿಳಿಸಿ. ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ತಪ್ಪದೆ ಚಾನಲ್ ನ ಸಬ್ಸ್ಕ್ರೈಬ್ ಮಾಡಿ. Thank you.